ಹಾಯ್ ಸ್ನೇಹಿತರೆ, welcome to my YouTube channel. ಹೇಗಿದ್ರೆ ಎಲ್ಲರೂ? ಆರಾಮಿದ್ರೆ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನೋಡಿ ಸ್ನೇಹಿತರೆ, ಇವಾಗ ಮಾರ್ನಿಂಗ್ ಐದು ಗಂಟೆಗೆ ಎದ್ಬಿಟ್ಟು ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ ಇವತ್ತು. ಯಜಮಾನ್ರಿಗೆ ಇಡ್ಲಿ ಮಾರ್ನಿಂಗೇ ಮಾಡಿಕೊಡ್ತೀನಿ ಟಿಫಿನಿಗೆ. ಹೊರಗಡೆ ಜಲ್ದಿ ಬರೋ ಜಲ್ದಿ ಹೋಗಿ ಬರೋದು ಅಂತ ಹೇಳಿದ್ರು. ಅದ್ರ ಸಲುವಾಗಿ ಒಂದು ಟೈಮು ಇಡ್ಲಿ ಮಾಡಿಕೊಡ್ತಾಯಿದ್ದೀನಿ. ಇವಾಗ ಹೊರಗಡೆ ಕಸದು ಹೊಡೆದ್ಬಿಟ್ಟು ಇವಾಗ ನೋಡಿರಿ ಯಾವ ಥರ ಉಬ್ಬಿ ಬಂದುಬಿಟ್ಟಿದೆ. ಇವಾಗ ನೋಡಿರಿ ಉಪ್ಪು ಸೇರಿಸ್ಕೊತೀನಿ. ಉಪ್ಪು ಸೇರಿಸ್ಕೊಂಡು ಇವಾಗ ಹಾಗೆ ಬಿಡ್ತೀನಿ ಸ್ನೇಹಿತರೆ. ಇವಾಗ ಚಟ್ನಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತೀನಿ. ಇವಾಗ ಇದು ಹಾಗೆ ಬಿಡ್ತೀನಿ ಒಂದು ಸ್ವಲ್ಪ ಕಲಿಸ್ಕೊಂಡ್ಬಿಟ್ಟು. ಇವಾಗ ಚಟ್ನಿ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತೀನಿ. ಏನೇನು ಹುರಿದ್ಕೊಂಡಿದ್ದೀನಿ ನೋಡಿ. ಪುಟಾಣಿ ಮತ್ತು ಕಾಯಿ ಬೀಜ, ಈರು ಬೆಳ್ಳುಳ್ಳಿ ಸಾರಿ ಬೆಳ್ಳುಳ್ಳಿ ಮತ್ತು ಅಲ್ಲ, ಹುಣಸಿನ್ಕಾಯಿ ಮತ್ತು ಹಸಿಮೆಣಸಿನ್ಕಾಯಿ, ಕರಿ ಇದು ಕೊತ್ತಂಬರಿ ಮತ್ತು ಪುದೀನ ಇದ್ದರೆ ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಈ ಥರ ಮಿಕ್ಸಿಯಲ್ಲಿ ಸೇರಿಸ್ಕೋಬೇಕು ಸ್ನೇಹಿತರೆ. ಇವಾಗ ನೋಡಿರಿ ಇದು ಆಯಿತು. ಇವೆಲ್ಲ ಕ ಹುರಿದ್ಕೊಂಡಿದ್ದು. ಇವಾಗ ನನ್ನ ಬಳಿ ನನ್ನ ಹತ್ರ ಇಡ್ಲಿ ಕುಕ್ಕರ್ ಅದು ತೆಳಗಡೆಯಿಂದ ಸೀಳ್ಬಿಟ್ಟಿದೆ. ಅದ್ರ ಸಲುವಾಗಿ ನಾನು ಈ ಥರ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಸೈಡ್ ಚಾಯಿ ಕೂಡ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ತೆಗೆದುಬಿಟ್ಟಿದ್ದೀನಿ ಸ್ನೇಹಿತರೆ. ಆಮೇಲೆ ತುಂಬ ಆಗಿತ್ತಲ್ವ, ಸ್ವಲ್ಪ ಸ್ವಲ್ಪ ತೆಗೆದ್ಬಿಟ್ಟು ಯಜಮಾನ್ರಿಗೆ ಮಾಡಿಕೊಡ್ತೀನಿ. ಒಂದು ನೋಡಿರಿ ಈ ಸ ಈ ಥರ ಆಗಿದೆ ನೋಡಿರಿ. ನೋಡಿರಿ ಈ ಥರ ಸೇರಿಸ್ಕೊತೀನಿ, ಈ ಥರ ಮಾಡ್ಕೊತೀನಿ ಬೊಗಣಿಯಲ್ಲಿ. ಈ ಥರ ಐಡಿಯಾ, ನನ್ನ ಐಡಿಯಾ ನೋಡಿರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಈ ಥರ ಮಾಡ್ಕೊಂಡಿದ್ದೀನಿ. ಮಕ್ಕಳು ಕೂಡ ಇಡ್ಲಿ ಇಡ್ಲಿ ಅಂತ ಇದ್ದರು, ಅವ್ರಿಗೆ ಕೂಡ ತಿಂದಂಗೆ ಆಗುತ್ತೆ ಅಂತ ಈ ಥರ ಅದು ಖರಾಬಾಗಿದೆ ಅಂದರು ಈ ಥರ ಐಡಿಯಾ ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ನೋಡಿರಿ. ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ ನೋಡಿರಿ, ಈ ಥರ ಕಾಣಿಸ್ತಾ ಇದೆ. ಹಿಟ್ಟು ಸ್ವಲ್ಪ ಗಟ್ಟಿದ್ರೆ ಚಂದ ಸ್ನೇಹಿತರೆ, ಇಡ್ಲಿ ದಪ್ಪ ದಪ್ಪ ಬರ್ತವೆ. ಒಂದು ಸ್ವಲ್ಪ ಅಲ್ಲಿ ನೀರು ಜಾಸ್ತಿ ಹಾಕ್ಕೊಂಡ್ರೆ ಪತ್ಲ ಪತ್ಲ ಇರುತ್ತೆ ಇಡ್ಲಿ. ನೋಡಿರಿ ಆಗಿಬಿಟ್ವು ಇಡ್ಲಿ, ಹದಿನೈದು ನಿಮಿಷ ಆಯಿತು. ಇವಾಗ ಒಂದು ಟ್ರಿಪ್ ಹಾಕಿದ್ದೀನಿ, ಯಜಮಾನ್ರು ಹೋದರು. ಇವಾಗ ಮಕ್ಳಿಗೆ ಮಾಡ್ತಾಯಿದ್ದೀನಿ. ಅದು ಮಾರ್ನಿಂಗ್ ಯಜಮಾನ್ರಿಗೆ ಕಟ್ಟೋ ಹೊತ್ತಿಗೆ ಶೂಟ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿದ್ದೀನಿ. ಅದು ಕೂಡ ಇದರಲ್ಲಿ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ನೋಡಿರಿ ಈ ಥರ ಬಂದಿದೆ, ಈ ಥರ ತೆಗಿತಾ ಇದ್ದೀನಿ ನೋಡಿರಿ.
ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ. ಇಡ್ಲಿ ಕುಕ್ಕರ್ ಇಲ್ಲ ಅಂದರೂ ಬೊಗಣೆಯಲ್ಲಿ ಈ ಥರ ಐಡಿಯಾ ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಪ್ಲೀಸ್ ಸ್ನೇಹಿತರೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿರಿ ಇಷ್ಟ ಆಗಿದೆ. ಎರಡನೇ ಟ್ರಿಪ್ ಇದು, ಒನ್ ಟ್ರಿಪ್ ಮಾಡಿಕೊಟ್ಟಿದ್ದೀನಿ. ನಮ್ಮ ಯಜಮಾನ್ರು ಹೋದರು. ಇವಾಗ ಮಕ್ಕಳ ಸಲುವಾಗಿ ಮಾಡಿದ್ದೀನಿ. ಇವಾಗ ನೋಡಿರಿ ಎಷ್ಟು ಹೂವು ಅರಳ್ದಂಗೆ ಅರಳ್ತಾ ಇದ್ದಾವೆ ನೋಡಿರಿ, ಅಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿರಿ, ಎಷ್ಟು ಸೂಪರ್ ಬಂದಿದೆ ನೋಡಿರಿ. ಯಜಮಾನ್ರಿಗೆ ಟಿಫಿನ್ ಹಾಕಿನಲ್ಲ, ಅದು ಶೂಟ್ ಮಾಡೋಕ್ಕಾಗಿಲ್ಲ ಸ್ನೇಹಿತರೆ ಗಡಿಬಿಡಿಯಲ್ಲಿ. ಇವಾಗ ಮಕ್ಕಳಿಗೆ ಕೊಡ್ತೀನಿ. ಇವಾಗ ಚಟ್ನಿ ಯಾವ ಥರ ಮಾಡೋದು ಅಂತ ಇನ್ನೊಂದು ಟ್ರಿಪ್ ಚಟ್ನಿ ಮಾಡ್ತಾಯಿದ್ದೀನಿ. ಇವಾಗ ಒಂದು ಟ್ರಿಪ್ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ಗಡಿಬಿಡಿಯಲ್ಲಿ ಯಜಮಾನ್ರಿಗೆ. ಅದರಲ್ಲಿ ಇನ್ನೂ ಸ್ವಲ್ಪ ತೆಗೆದಿಕ್ಕಿದ್ದೀನಿ, ಅದು ಕೂಡ ನಿಮಗೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಚಟ್ನಿ ಮಾಡ್ಕೊತೀನಿ ಅಂತ. ಇವಾಗ ರುಬ್ಬಿದ್ದೀನಿ, ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಬಿದ್ದೀನಿ. ಇವಾಗ ಯಾವ ಥರ ಬಗರ್ ಹೊಡಿತೀನಿ ನೋಡಿರಿ. ಈ ಥರ ಜೀರಿಗೆ ಮತ್ತು ಸಾಸಿವೆ, ಕರಿಬೇವು, ಒಣಗಿದ ಮೆಣಸಿನ್ಕಾಯಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇದ್ರೂ ಸೇರಿಸ್ಕೊಬೋದು ಸ್ನೇಹಿತರೆ. ನನ್ನ ಹತ್ರ ಎಲ್ಲ ಆಗೋಗಿದ್ದಾವೆ, ಅದ್ರ ಸಲುವಾಗಿ ಇಷ್ಟೇ ಇಷ್ಟು ಸೇರಿಸ್ಕೊಂಡು ಮಾಡ್ತಾಯಿದ್ದೀನಿ ನೋಡಿರಿ. ನೋಡಿರಿ ಚಟ್ನಿ ಯಾವ ಥರ ಬಂದಿದೆ ಅಂತ. ಇವಾಗ ಮಕ್ಕಳಿಗೆ ಊಟ ಕೊಡ್ತೀನಿ ಸ್ನೇಹಿತರೆ, ಏನಂತಾರೆ ನೋಡೋಣ ಅವರು. ನೋಡಿರಿ ಮಗಳು ಊಟ ಮಾಡ್ತಾಯಿದ್ದಾಳೆ. ಇನ್ನು ಅವನು ಸ್ವಲ್ಪ ಲೇಟ್ಲಿಂದ ಮಾಡ್ತೆ ಮಮ್ಮಿ ಅಂತಂದ್ರೆ ಅವನು ಇವಳು ಒಬ್ಳಿಗೆ ಕೊಟ್ಟಿದ್ದೀನಿ. ನೋಡಿರಿ ಸೂಪರ್ ಅಂತ ಇದ್ದಾಳೆ. ನಿನ್ನೆ ನೆನೆ ಹಾಕಿದ್ದು ಬಿಟ್ಟು ನಿನ್ನೆ ಒಂದು ಹನ್ನೆರಡುವರೆ ನೆನೆ ಹಾಕಿದ್ದು ಸ್ನೇಹಿತರೆ. ಇವಾಗ ನೋಡಿರಿ ಊಟ ಅವ್ರಿಗೆಲ್ಲ ಕೊಟ್ಟಾದಮೇಲೆ ಇಷ್ಟು ಭಾಂಡೆ ಭಾಂಡೆ ತೊಳೆದು ಬಿಟ್ಟಿದ್ದೀನಿ. ಇಷ್ಟು ಭಾಂಡೆ ತಿಕ್ಬಿಟ್ಟಿದ್ದೀನಿ ನೋಡಿರಿ. ಏನಾದರೂ ನಾಷ್ಟ ಮಾಡಿದ್ರೆ ಎಷ್ಟು ಎಷ್ಟು ಬೀಳ್ತಾವೆ, ಜಾಸ್ತಿ ಬೀಳ್ತಾವೆ. ಇವಾಗ ನೋಡಿರಿ ಭಾಂಡೆ ತಿಕ್ಬಿಟ್ಟು ಗ್ಯಾಸ್ ಕಟ್ಟೆ ತೊಳ್ಕೊಂಡು ಗ್ಯಾ ಮತ್ತು ಗ್ಯಾಸ್ ಒಲೆ ಅದನ್ನೆಲ್ಲ ತೊಳ್ಕೊಂಡ್ಬಿಟ್ಟು ನೀರು ಬಂದಿದ್ವು ನೀರು ಬಂದಿದ್ವು ನೀರೆಲ್ಲ ಹಿಡ್ದಿದ್ನಿ ಸ್ನೇಹಿತರೆ. ಈ ಬಾಟಲಿ ವಾಟರ್ ಬಾಟಲ್ ಇಲ್ಲೇ ಇಕ್ಕಿದ್ದೀನಿ. ಇವಾಗ ಫ್ರಿಜ್ಜಲ್ಲಿ ಸೇರಿಸ್ತೀನಿ ಸ್ನೇಹಿತರೆ. ಬೋರ್ ನೀರು ಕೂಡ ಬರ್ತಾಯಿಲ್ಲ, ಕೆಳಗಡೆಯಿಂದ ತಂದಿದ್ದೀವಿ ಸ್ವಲ್ಪ. ಈ ಬಕೆಟ್ ಇಲ್ಲೇ ಬಾಂಡೆ ತಿಕ್ಕಕ್ಕಾಗುತ್ತೆ ಅಂತ ಇಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ಫ್ರಿಜ್ಜಲ್ಲಿ ಸೇರಿಸ್ಕೊತೀನಿ ಸ್ನೇಹಿತರೆ ವಾಟರ್ ಬಾಟಲು. ನೋಡಿರಿ ಎಷ್ಟು ಕ್ಲೀನಾಗಿ ತೊಳ್ಕೊಂಡು ಬಿಟ್ಟಿದ್ದೀನಿ. ಹೊರಗಡೆ ಒಂದು ಅರ್ಧ ಬಟ್ಟೆ ಕೂಡ ಒಗೆದು ಬಿಟ್ಟಿದ್ದೀನಿ. ಬಟ್ಟೆ ಕೂಡ ಒಗ್ದೀನಿ ನೋಡಿರಿ. ಇವತ್ತು ಇವತ್ತು ಜಾಸ್ತಿ ಇದ್ವು, ಒಂದು ಸ್ವಲ್ಪ ಚದ್ದರವೆಲ್ಲ ಇದ್ದು ಅವು ಕೂಡ ಕ್ಲೀನ್ ಮಾಡಿದ್ದೀನಿ. ಇವಾಗ ಸ್ನಾನ ಮಾಡ್ತೀನಿ ಸ್ನೇಹಿತರೆ. ನೋಡಿರಿ ಸ್ನಾನ ಆಯಿತು. ಇವಾಗ ನಾನು ಸ್ನಾನ ಮುಗಿಯೋಷ್ಟರಲ್ಲಿ ಹನ್ನೆರಡುವರೆ ಆಯಿತು ಸ್ನೇಹಿತರೆ.
ಹನ್ನೆರಡುವರೆ ಆಯಿತು. ನನ್ನ ದಿನಚರಿ ಇಷ್ಟು ನೋಡಿರಿ ಸ್ನೇಹಿತರೆ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಯಾವ ಥರ ಬಂದಿದೆ ಅಂತ.
ಏ ಅವತ್ತು ಮಾಡ.
ಇವಾಗ ಮಕ್ಕಳು ಮೊನ್ನೆ ಕಟ್ಟಿಂಗ್ ಮಾಡ್ಕೊಂಡು ಬಂದರು, ಅವನಿಗೆ ಜಾಸ್ತಿ ಬೆಂಕಿ ಬೀಳ್ತಾ ಇದೆ ಅಂತ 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 ಇದನ್ನು ನೋಡಿರಿ ತೋರಿಸ್ತಾ ಇದ್ದಾನೆ ಅವನೇ.
ನಿನ್ ಕೆಳಗೆ
ನೋಡಿರಿ ಕ್ಯಾಮ್ರಾ ಹಿಡಿದು ನೋಡು ಮಮ್ಮಿ ನೋಡು ಮಮ್ಮಿ ಅಂತ ಇದನ್ನು ಅದ್ರ ಸಲುವಾಗಿ ನೋಡಿರಿ ನಿಮಗೆ ಕೂಡ ತೋರಿಸ್ತಾ ಇದ್ದೀನಿ. ಇದೇನೋ ಆರ್ಮಿ ಕಟ್ಟಿಂಗ್ ಅಂತೆ ಮಾಡ್ಕೊಂಡು ಬಂದಿದ್ದಾರೆ ಯಜಮಾನ್ರು.
ಈ ಕಡೆ ಯಾಕೆ
ಮಗಳಿಗೆ ಕೂಡ ಕಟ್ ಮಾಡಿಸಿದ್ದೀನಿ, ಮೊನ್ನೆ ಕಟ್ ಮಾಡಿಸಿದ್ದೀನಿ ನೋಡಿರಿ.
ಅರ್ಬಿಗಳು ಕೆಳಗೆ.
ಅವಳಿಗೂ ಕೂಡ ತೋರಿಸ್ತೀನಿ ನಿಮಗೆ. ನೋಡಿರಿ ಇಷ್ಟು ಕೆಳಗಡೆ ಇದ್ವು ಅವಳಿಗೆ, ನೋಡಿರಿ ಇಷ್ಟು ಕಟ್ ಮಾಡಿಸಿದ್ದೀನಿ. ನೋಡಿ ಸ್ನೇಹಿತರೆ, ನನ್ನ ದಿನಚರಿ ಇಷ್ಟ ಆದರೆ please please like and share ಮಾಡಿರಿ. ಬಾಯ್ ಸ್ನೇಹಿತರೆ, ಬಾಯ್.